ಸಮಗಂಟಿನ ಎರಡು ಉಪಯೋಗ ತಿಳಿಸಿ. ಸಮಗಂಟಿನ ಎರಡು ಉಪಯೋಗ ತಿಳಿಸಿ. ಫಸ್ಟ್
ಹಗ್ಗ ಜೋಡಿಸಲು, ಇನ್ನೊಂದು ಬ್ಯಾಂಡೇಜ್ ಕಟ್ಟಲು.
ಹಗ್ಗ ಜೋಡಿಸಲು ಸರಿ, ಆದ್ರೆ ಅದನ್ನ ಕರೆಕ್ಟಾಗಿ ಹೇಳ್ತೀಯಮ್ಮ?
ಉದ್ದ ಮಾಡಲು.
ಪಾಸ್. ಎರಡು ಯೂಸಸ್ ಅಲ್ಲಿ ಒಂದು ಯೂಸಸ್ ಅವಳು ಒಂದು ಯೂಸ್ ಕರೆಕ್ಟ್ ಆಗಿ ಹೇಳಿದ್ಲು, ಇನ್ನೊಂದು ಯೂಸ್ ಇದೆ, ಅದನ್ನ ಯಾರು ಹೇಳ್ತೀರಿ? ಹೇಳ್ತೀರಪ್ಪ?
Bandage.
Bandage ಅವರಾಗ್ಲೇ ಹೇಳಿದ್ದಾರೆ. ಇನ್ನೊಂದು ಅವ್ರು ಹೇಳಿದ್ರು ಹಗ್ಗಗಳನ್ನ ಜೋಡಿಸಲು ಅಂತ, ಆದ್ರೆ ಅದು ಸರಿಯಾದ ಉತ್ತರ ಅಲ್ಲ. ಹಗ್ಗಗಳನ್ನು ಜೋಡಿಸಲು ಹೌದು,
Tie the bandage and to tie the jute bags.
ಅದೆರಡನ್ನು ಅವ್ರು ಕರೆಕ್ಟಾಗಿ ಹೇಳಿದಾರಲ್ಲ, ಹೇಳಿದ್ದೇನೆ ಪುನಃ ರಿಪೀಟ್ ಮಾಡಬಾರ್ದು. ಸೇಮ್ ಥಿಕ್ನೆಸ್ ಇರುವಂತಹ ಎರಡು ಬೇರೆ ಬೇರೆ ಹಗ್ಗಗಳನ್ನು ಜೋಡಿಸಲು. ನಿಮ್ಮ ಉತ್ತರ ಏನಾಗಿತ್ತು? ಬರೀ ಎರಡು ಹಗ್ಗಗಳನ್ನು ಜೋಡಿಸಲು ಅಲ್ಲ, ಯಾಕಂತಂದ್ರೆ ಸೇಮ್ ಥಿಕ್ನೆಸ್ ಅನ್ನೋದು ಬರ್ಬೇಕಲ್ಲಿ. ಹಾಗೆ ಈ ಪ್ರಶ್ನೆಗೆ ಯಾರು ಸರಿಯಾದ ಉತ್ತರವನ್ನ ಕೊಡ್ಲಿಲ್ಲ. ಮುಂದೆ ಹೋಗೋಣ. ನಂಬರ್ ನಂಬರ್ ಟೂ ಸೆಟ್ ಆಗಿರೋ ನಂಬರ್ ಅವ್ರ ಉತ್ತರ ಕೊಡಿ. ನಂಬರ್ ಟೂ ಪ್ರಶ್ನೆ, ಥಿಂಕಿಂಗ್ ಡೇ ಅಥವಾ ಫೌಂಡರ್ಸ್ ಡೇ. ಯಾಕಂದ್ರೆ ಫ್ಲಾಪ್ನವರು ಥಿಂಕಿಂಗ್ ಡೇ ಅಂತ ಹೇಳ್ತಾರೆ, ಕಪ್ಸ್ ಅವರು ಫೌಂಡರ್ಸ್ ಡೇ ಅಂತ ಹೇಳ್ತಾರೆ. ಇದನ್ನ ಯಾವಾಗ ಆಚರಿಸುತ್ತಾರೆ?
November one.
Founders day ಅಥವಾ ಥಿಂಕಿಂಗ್ ಡೇ ಇದನ್ನ ಯಾವಾಗ ಆಚರಿಸುತ್ತಾರೆ? ಫೆಬ್ರವರಿ ಟ್ವೆಂಟಿ ಟೂ ಸರಿಯಾದ ಉತ್ತರ, ಪಾಸ್ ಮಾರ್ಕ್ಸ್ ಅದು. ಮೂರನೇ ಗುಂಪಿಗೆ ನಲವತ್ತೇಳು. ಪ್ರಶ್ನೆ ಸಂಖ್ಯೆ ನಲವತ್ತೇಳು ಮೂರನೇ ಗುಂಪಿಗೆ. ಮರಿಯ ನಿಯಮವನ್ನು ಹೇಳಿ.
ಒಂದು ಗಂಟೆವರೆಗೂ ಇಲ್ಲ,
ಮರಿಯು
ಒಂದು ಗಂಟೆವರೆಗೂ ಬರೀ ಒನ್ ಅವರ್ ಅಷ್ಟೇ.
ವಿಧೇಯನು. ಮರಿಯು ಹಿರಿಯರಿಗೆ ವಿಧೇಯನು. ಮರಿಯು ನಿರ್ಮಲ ಮತ್ತು ವಿನಯಿ.
ಆದ್ರೆ ನೀನು ಮರಿಯಲ್ಲ, ನೀನು ಬುಲ್ಬುಲ್. ಆದ್ರೂ ಕೂಡ ನಿಮ್ಮ ಗ್ರೂಪ್ನಲ್ಲಿ ಮರಿ ಮತ್ತು ಬುಲ್ಬುಲ್ ಇಬ್ರು ಇರೋದ್ರಿಂದ ನಿಮ್ಮ ಉತ್ತರವನ್ನು ಸರಿ ಅಂತ ಪರಿಗಣಿಸ್ತೀವಿ. ಸರಿಯಾದ ಉತ್ತರ. ನಾಲ್ಕನೇ ಗುಂಪಿಗೆ ನೇರ ಪ್ರಶ್ನೆ. ನಮ್ಮ ಸಂಸ್ಥೆಯ ಧ್ವಜದಲ್ಲಿರುವ ತ್ರಿದಳ ಕಮಲದ ಹೆಸರೇನು? ನಮ್ಮ ಸಂಸ್ಥೆಯ ಧ್ವಜದಲ್ಲಿರುವ ತ್ರಿದಳ ಕಮಲದ ಹೆಸರೇನು?
Thirty nine.
ನಮ್ಮ ಸಂಸ್ಥೆಯ ಧ್ವಜದಲ್ಲಿರುವ ತ್ರಿದಳ ಕಮಲದ ಹೆಸರೇನು?
ವಿಶ್ವ
ಮಕ್ಕಳೇ,
ಸಾವಿಸ್ತ್ರ.
ಬೇರೆ ಇನ್ಯಾರು ಮಕ್ಕಳು ಹೇಳ್ತೀರಾ? ಬಾ ಇಲ್ಲಿ ಬಾ.
Disease flower.
ಹೋಗಮ್ಮ. ಫ್ಲೂಯರ್ ಡೇಲಿಸ್, ಫ್ಲೂಯರ್ ಡೇಲಿಸ್. ಪ್ರಶ್ನೆ, ನೇರ ಪ್ರಶ್ನೆ. ಮೇಡಮ್, ಚೀಟಿ ಕೊಡಿ. ಸರಿಯಾಗಿ ಕೇಳಿಸ್ಕೊಳ್ಳಿ, ಉಳಿದವ್ರು ಯಾರು ದಯವಿಟ್ಟು ಮಾತಾಡಬೇಡಿ. ಈಗ ನಡೆಯುತ್ತಿರುವ ರಾಜ್ಯ ಮಟ್ಟದ ಉತ್ಸವ ಎಷ್ಟನೆಯದು?
ನಲವತ್ನಾಲ್ಕನೇ ಉತ್ಸವ.
ನಲವತ್ನಾಲ್ಕನೇ ಉತ್ಸವ ಸರಿಯಾದ ಉತ್ತರ. ಪ್ರಶ್ನೆ ಸಂಖ್ಯೆ ನಲವತ್ತೈದು. ಮೌಗ್ಲಿ ವಾಸವಾಗಿದ್ದ ಕಾಡಿನ ಹೆಸರೇನು? ಮೌಗ್ಲಿ ವಾಸವಾಗಿದ್ದ ಕಾಡಿನ ಹೆಸರೇನು? Wrong answer.
Amazon.
ನಿನ್ನ Seoni, C one ಅಲ್ಲ, ಸಿಯೋನಿ ಫಾರೆಸ್ಟ್.
C one forest.
ಗಾಂಧಿ ಜಯಂತಿಯನ್ನು ಯಾವಾಗ ಆಚರಿಸುತ್ತೇವೆ?
ಅಕ್ಟೋಬರ್ ಎರಡು.
ಸರಿಯಾದ ಉತ್ತರ. ಪ್ರತಿಜ್ಞೆಯನ್ನು ಹೇಳಿ.
ನಾನು ನನ್ನ ಕೈಲಾದ ಮಟ್ಟಿಗೆ ದೇವರಿಗೂ ಮತ್ತು ನನ್ನ ದೇಶಕ್ಕೂ ನನ್ನ ಕರ್ತವ್ಯವನ್ನು ಮಾಡುತ್ತೇನೆ. ಮರಿಗಳ ನಿಯಮದಂತೆ ನಡೆಯುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ.
ಪುಟ್ಟ, ಅದ್ರಲ್ಲಿ ಒಂದು ಅಂಶ ಬಿಟ್ಬಿಟ್ಟಿಯಲ್ಲ.
ದಿನವೂ ಒಂದು ಉಪಕಾರವನ್ನು ಮಾಡುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ.
Very good. Very good. ಆದ್ರೆ ಅದನ್ನ ಕೈ ಕಟ್ಕೊಂಡು ಹೇಳ್ಬಾರ್ದು, ಸೆಲ್ಯೂಟ್ ಮಾಡ್ಕೊಂಡು ಹೇಳ್ಬೇಕು. ಎಂಟನೇ ಗ್ರೂಪಿಗೆ ಪೂರ್ಣ ಅಂಕಗಳು. ನಮ್ಮ ರಾಷ್ಟ್ರಧ್ವಜದ ಮಧ್ಯಭಾಗದಲ್ಲಿರುವ ಅಶೋಕ ಚಕ್ರವು ಯಾವ ಬಣ್ಣದಲ್ಲಿದೆ?
ನೀಲಿ ಬಣ್ಣದಲ್ಲಿದೆ.
ಸರಿಯಾದ ಉತ್ತರ. ಹತ್ತನೇ ಗುಂಪಿಗೆ ನೇರ ಪ್ರಶ್ನೆ. ಅಧಿಕ ವರ್ಷದಲ್ಲಿ ಎಷ್ಟು ದಿನಗಳಿವೆ? How many days are there in a leap year?
Three hundred and sixty five days.
Wrong answer.
Three hundred and sixty six.
ಮುನ್ನೂರ ಅರವತ್ತಾರು ಸರಿಯಾದ ಉತ್ತರ. ಎಷ್ಟನೇ ಗುಂಪು? ಹನ್ನೊಂದನೇ ಗುಂಪಿಗೆ ಗುಂಪಿಗೆ ನೇರ ಪ್ರಶ್ನೆ. ಬಿ ಪಿ ಈ ಅಕ್ಷರಗಳನ್ನು ವಿಸ್ತರಿಸಿ ಪೂರ್ಣವಾಗಿ ಹೇಳಿ. ಬಿ ಪಿ ಈ ಅಕ್ಷರಗಳನ್ನು ವಿಸ್ತರಿಸಿ ಪೂರ್ಣವಾಗಿ ಹೇಳಿ.
Baden Powell.
ನಾನು ಕೇಳಿದ್ದು ಬಿ ಪಿ ಅವರ್ ಈ ಅಕ್ಷರಗಳನ್ನು ವಿಸ್ತರಿಸಿ ಹೇಳಿ ಅಷ್ಟೇ.
Baden Powell.
ಸರಿಯಾದ ಉತ್ತರ. ಪ್ರಥಮ ಚಿಕಿತ್ಸೆ ಎಂದರೇನು? ಪ್ರಥಮ ಚಿಕಿತ್ಸೆ ಎಂದರೇನು? What is means first aid?
The person get who hurt the immediate medicine.
Complete ಆಗಿ ಹೇಳ್ತೀಯಾ? ಕರೆಕ್ಟ್ ಆಗಿ ಹೇಳ್ತೀಯಾ?
The person who get hurt, the medicine that given to the person.
ಹಾ, ಅಂತೂ ಅರ್ಧಂಬರ್ಧ ಆದ್ರೂ ಹೇಳಿದ್ಯಾ. ಅಂದ್ರೆ ಗಾಯಾಳುವಿಗೆ ತಕ್ಷಣವೇ ಸಿಗುವಂತಹ ಚಿಕಿತ್ಸೆ, ಇದನ್ನ ಪ್ರಥಮ ಚಿಕಿತ್ಸೆ ಅಂತ ಹೇಳ್ತಾರೆ. ಮರಿಗಳು ಸಂಸ್ಥೆಯ ಸದಸ್ಯತ್ವದ ಪದಕವನ್ನು ತಮ್ಮ ಮೇಲಂಗಿಯಲ್ಲಿ ಎಲ್ಲಿ ಧರಿಸುವರು?
Left left side.
ಅದನ್ನು ಕಂಪ್ಲೀಟ್ ಆಗಿ ಹೇಳ್ಬೇಕು. ಲೆಫ್ಟ್ ಸೈಡ್ ಅಲ್ಲಿ ಎಲ್ಲಿ ಮೇಲೆ ಹಾಕೋತೀಯಾ, ಕೆಳಗೆ ಹಾಕೋತೀಯಾ, ಮಧ್ಯ ಹಾಕೋತೀಯಾ?
Pocket madam. Pocket.
Wrong.
Left pocket.
Left pocket ಅಲ್ಲಿ ಎಲ್ಲಿ ಹಾಕೋತೀರಾ?
Left sleeves.
Left ಸ್ಲೀವಿನ ಮೇಲೆ ಹುಡುಗಿಯರು ಧರಿಸ್ತಾರೆ, ಆದರೆ ಹುಡುಗರು ಅದನ್ನ ಪ್ಯಾಕೆಟಿನ ಮಧ್ಯಭಾಗದಲ್ಲಿ, ಲೆಫ್ಟಿನ ಮಧ್ಯಭಾಗದಲ್ಲಿ ಹಾಕೊಳ್ತಾರೆ. ಯಾವುದಾದರೂ ಐದು ಔಷಧೀಯ ಸಸ್ಯಗಳ ಹೆಸರನ್ನು ಹೇಳು.
Neem, aloe vera, tulsi,
ಬಳ್ಳಿಯಲ್ಲಿ ಬೆಳೆಯುವ ಯಾವುದಾದರೂ ಐದು ತರಕಾರಿಗಳ ಹೆಸರು ಹೇಳಿ. ಬಳ್ಳಿಯಲ್ಲಿ ಬೆಳೆಯುವ ಯಾವುದಾದರೂ ಐದು ತರಕಾರಿಗಳ ಹೆಸರು ಹೇಳಿ. ಬಳ್ಳಿ ಅಂದ್ರೆ ಗೊತ್ತಾ ಮಕ್ಕಳೇ? ಹಾ,
ನುಗ್ಗೆ,
ಅಯ್ಯೋ.
ನುಗ್ಗೆಕಾಯಿ ಬಳ್ಳಿನಲ್ಲಿ ಬಿಡತ್ತಾ ನಿಮ್ಮೂರಲ್ಲ?
ಕಳಂಗಡಿ.
ಮಕ್ಕಳೇ, ನಾನಲ್ಲಿ ಬಿಡುವ ಐದು ತರಕಾರಿ, ಕಲ್ಲಂಗಡಿ ಹಣ್ಣು ಅಲ್ವಾ? ತರಕಾರಿ ಕನ್ಫ್ಯೂಸ್ ಮಾಡ್ಕೋಬೇಡಿ. ಏನ್ ಬಿಡತ್ತೆ? ಸೌತೆಕಾಯಿ, ತೊಂಡೆಕಾಯಿ, ಸಿಹಿ ಕುಂಬಳಕಾಯಿ, ಪಡವಲ್ಕಾಯಿ, ಸೋರೆಕಾಯಿ, ಹೀರೆಕಾಯಿ, ಇವೆಲ್ಲವೂ ಕೂಡ ಬಳ್ಳಿಯಲ್ಲಿ ಬಿಡುವಂಥದ್ದು. ಅವರು ಸಂಪೂರ್ಣ ಹೇಳದೇ ಇರುವ ಕಾರಣ ಈ ಗುಂಪಿಗೆ ಐದು ಅಂಕಗಳು. ನಲವತ್ನಾಲ್ಕನೇ ಉತ್ಸವ ನಡೀತಿದೆಯಲ್ಲ, ಈ ಸ್ಥಳದ ವಿಳಾಸ ಹೇಳ್ತೀರಾ? ಈ ಸ್ಥಳದ ಹೆಸರು ಮತ್ತು ಊರು ಹೇಳಿ.
ಅದಿಂಚು ಚನವರ.
ಅಯ್ಯೋ.
ಹೇಳಿದ್ದೀರಾ, ಹಾಗಾಗಿ ನಿಮಗೆ ಅಂಕಗಳನ್ನ ಕೊಡಲಾಗ್ತಾ ಇದೆ. ಆದ್ರೆ ಮಕ್ಕಳೇ ನೋಡಿ, ಅಲ್ಲಿ ಎದುರುಗಡೆ ಬರ್ದಿದೆ ಆದಿಚುಂಚನಗಿರಿ ಪ್ರೌಢಶಾಲೆ, ಹೌಸಿಂಗ್ ಬೋರ್ಡ್, ಚಿಕ್ಕಮಗಳೂರು. ಹ್ಮ್ ಹ್ಮ್ ಆದ್ರೂ.